ಜನರಿಗೆ ಯಾರಿಗೂ ಹಿಂಗತಿ ಆಗ್ಬಾರ್ದು. ನನ್ನ ಮಕ್ಕ ಶಿಕ್ಷೆ ಕೊಡಿಸ್ಬೇಕು, ನ್ಯಾಯ ಬೇಕ್ರಿ ನನಗೆ. ಅವಾಗ ಸಮಾಧಾನ ರೀ ನನಗೆ. ನನಗೆ ಏನು ಬೇಡ.
ನನಗೆ ತಪ್ಪು ಮಾಡಿದ್ದಲ್ಲ, ಶಿಕ್ಷೆ ಕೊಡ್ಬೇಕಾಗಿತ್ತು.
ಇಬ್ಬರನ್ನ ಸಹಾಯ ಹೊಡಿಬೇಕಿತ್ತಿಲ್ರಿ.
ಒಬ್ಬನ ಮಗ ಏನ್ ನಮ್ಮ ಮಗನ ಇಷ್ಟು ಮನ್ಯಾಗ ಸಿಗ್ತಾನ ನಮ್ಮ ಮಗ.
ಆಕೆಲ್ಲ ಸಹಾಯ ಮಾಡುದು, ಆಕಿನ ಮನ್ಯಾಗ ಇಟ್ಕೊಂಡು ಈಕಿನ ಒಬ್ಬನ ಸಹಾಯ ಮಾಡ್ದಾರ್ರಿ.
ಅದನ್ನ ಯಾರು ಕೇಳ್ತಾರ್ರಿಪ್ಪ?
ಅದೆಲ್ಲ ಅವ್ನ ಫೋನ್ಯಾಗ ಕೊಡ್ರಿ. ಆಕಿ ಎಷ್ಟು ಸಲ ಇದು ಮಾಡ್ತಿದ್ಲು ಟಾರ್ಚರ್. SP ಅಂತಾನಂತೆ, ಇವನ ಟಾರ್ಚರ್ ಕೊಡ್ತಾನಂತೆ ಅಂತಂದು ಯಾರ ನೋಡಿಲ್ರಿ.
ಸರ್, ಹಿಂಗೆ ಹೇಳಿಕೆ ಕೊಟ್ರ ಏನ್ ಸರ್?
ನಮ್ಮಂತಾರ ಹೆಂಗ್ ಬದುಕ್ಬೇಕ?
ಮಾಡ್ಕೊಂಡವರಲ್ಲ, ಏನ್
ನಾವ್ ನಾಯಕರಂತ ನಾವ್ ಬದುಕ್ಬಾರ್ದಾರ?
ಮಗನ ಕಳ್ಕೊಂಡ್ ಸಂಕಟ ಯಾರಿಗೆ ಹೇಳ್ಬೇಕು ಹೇಳಿ?
ಎಷ್ಟ್ ಮಂದಿ ಅದ್ರಲ್ಲ, ಎದಕ್ಕ ನನ್ ಕಷ್ಟ ಅರ್ಥ ಮಾಡ್ಕೇರಿ.
ಇಲ್ಲ ಅದಾಗ ಬಿಡಿಲ್ಲ ಸರ್. ಅಗಲತ್ತ ಕೊಳ ಮಾಡಿಬಿಟ್ಟು ಅಗಲತ್ತ ಹೊಡೆದು ಬಿಟ್ರಲ್ಲ ಸರ್ ನನ್ನ ಮಗನ.
ನನಗಾದಂಥದ್ದು ಯಾರಿಗೆ ಆಗ್ಬಾರ್ದ. ನನ್ಗೊಬ್ಬವನ ಮಗ ಇದ್ದ, ನಾನು ಎಷ್ಟು ಜೀವ ಮಾಡಿದ್ ಬೆಳೆಸಿದ್ದೆ ಗೊತ್ತದ. ನಾನು ಉಣ್ಣೋದ್ ಬಿಟ್ಟು ಅವ್ನಿಗೆ ಉಣ್ಣಾಕ್ ಕೊಟ್ಟಿದ್ದೆ. ನಾ ಗಂಡ ಹೆಂಡ್ತಿ ದುಡಿಯಕ್ ಹೋದ್ರೆ ನನ್ನ ಮಕ್ಳಿಗೆ ಚೊಲ್ ಚಲೋದು ಮಾಡಿಟ್ಟು ದುಡಿಯಕ್ ಹೋಗಿದ್ವಿ. ನಾವ್ ಯಾರ್ದು 1 ರೂಪಾಯಿ ತಿಂದಿಲ್ಲ, ನಾವ್ ಎಲ್ಲಿ ಹೋಗಿಲ್ಲ. ಗಂಡ ಹೆಂಡ್ತಿ ಹೋದ್ರ ದುಡಿಯಕ, ಬಂದ್ರ ಮನ್ಯಾಗ. ನಾವ್ ಯಾರ್ದು ಶತ್ರು ಕಟ್ಕೊಂಡಿಲ್ರಿ. ನನ್ನ ಮಗ ಆತ್ಮ ಶಿಕ್ಷೆ ಕೊಡ್ಸ್ರಿ ಅಷ್ಟ. ನನಗೆ ನಂಗೆ ಹೆಚ್ಚಿನೇನು ಬ್ಯಾಡ್ರಿ ನೀವು.
ಸಂತಾಪ.
ಏನ್ ಸುಮ್ಮನಿರ್ಬೇಕ್ರಿ? ನನಗೆ ಎಷ್ಟು ಕಷ್ಟ ಆಕೈತೆ ಅಂತ ಹೇಳಕ್ಕಾಗಲ್ಲಲ್ರಿ. ಯಪ್ಪ, ನಾವ್ ಎಲ್ಲಾರು ಹೋಗಿದ್ ನೋಡ್ರಿ. ನಮಗೆ ಓಣ್ಯಾಗ ಅದಾರಲ್ಲ ಕೇಳ್ರಿ. ನಾವ್ ಎಲ್ಲಿ ಹೋದಾರಲ್ರಿ, ನಾವ್ ಎಲ್ಲಿ ಬಂದಾರಲ್ರಿ. ಯಪ್ಪ, ನನಗೆ ಎಷ್ಟು ಅನ್ಯಾಯ ಆಗೈತಪ್ಪ. ನನಗೆಲ್ಲ ನನಗೆ ಎಲ್ಲ ನನಗೆ ಅನ್ಯಾಯ ಆಯ್ತು.
ಮುಂಚೆ ಮುಂಚೆ ಅಂತ ಮಾಡಿಬಿಟ್ಟನ್ರಿ, ನೋಡಿಲ್ಲನ್ರಿ.
ಅವಡಿ ಕಡೆ ಸರ್ ಎಲ್ಲ ಇದ್ದ ಅವಡಿನ ಅರೆಸ್ಟ್ ಮಾಡಬೇಕು ದಯವಿಟ್ಟು.
ಆಕಿ ಶಿಕ್ಷೆ ಕೊಡಿಸ್ಬೇಕ್ರಿ.
ಶಿಕ್ಷೆ ಆಗ್ಬೇಕು.
ಅವನಿಗೊಬ್ಬನಿಗೆ ಶಿಕ್ಷೆ ಆದ್ರೆ ನ್ಯಾಯ ಅಲ್ರಿ ಅದು.
ಅವರಿಂದ ಏನೋ ಎಷ್ಟು ಜನ ಆದ್ರೆ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು ಅನ್ನೋದು ನಾ ಬೇಡ್ಕೊಳೋದು.
ಅವನಿಗೊಬ್ಬನಿಗೆ ಶಿಕ್ಷೆ ಆದ್ರೆ ನ್ಯಾಯ ಅಲ್ಲ. ನೀವು ನನಗೆ ನ್ಯಾಯ ಕೊಡಿಸ್ಬೇಕಂದ್ರ ಅವ್ರಿಬ್ಬರಿಗೆ ಕೊಡಿಸಿದ್ರನ ನನಗೆ ನ್ಯಾಯ, ಒಬ್ರಿಗೆ
ಅವಾಗ ನಮ್ಮ ಮಗ ಆತ್ಮಕ್ಕೆ ಶಾಂತಿ ಸಿಗ್ತೈತಿ. ಅಲ್ಲಿವರೆಗೆ ಶಾಂತಿ ಹೆಂಗ್ ಸಿಗ್ತದೆ ಸರ್?
ಸರ್, ಅವ್ರಿಂದ ದಿನ ಯಾರ್ಯಾರು ಅದಾರ ಅವ್ರಿಂದ ದಿನ ಕೈವಾಡ ಜಗ್ಗ
ಕೊಡಿಸಿದ್ರ ನ್ಯಾಯ ಅಲ್ಲ.
ಕೊಲೆ ಮಾಡ್ದವ ಇವತ್ತೆಲ್ಲ ನಾಳೆ ಬರ್ಬೋದು,
ಐತ್ರಿ ಸರ್.
ಅದು ಎಲ್ಲಾರು
ನನ್ನ ಮಗ ಬರ್ತಾನ, ನನ್ನ ಮಗ ಬರ್ತಾನ ಸರ್. ಅವ್ನು ಬರ್ಬೋದು ಸರ್ ಕೊಲೆ ಮಾಡಿದವನು.
ಅವನ್ನೆಲ್ಲ ತೆಗಿಸ್ಬೇಕ್ರಿ ಸರ್.
ನನ್ನ ಮಗ ಬರೋಕ್ಕಾಗಲ್ಲ ಸರ್. ನಾನು ಎಲ್ಲಿ ಹುಡುಕ್ಲಿ ನನ್ನ ಮಗನ?
ಸರ್, ಹೇಳ್ತಾರೆ,
ಒಬ್ಬನ ಮಗ ಎಲ್ಲಿ ಹುಡುಕ್ಲಿ?
ಚಂಡಿ ಬಡ್ದಿರ ಅಂತ ಹೇಳ್ತಾರ್ರಿ ಸರ್. ಇಲ್ಲಿ ಹೋಗಿ
ಇಷ್ಟು ಜನ ಅದ ನಮ್ಮ ಏನ್ ಮಾಡ್ಬೇಕು? ಒಂದ್ ಅವತ್ತೇ ನಿಲ್ಲಿಸ್ಬಿಟ್ಟ ಸರ್. ಮಾಡ್ಬೋದಲ್ಲ ಇಲಾಖೆದವರು, ನಿಲ್ಲಿಸ್ಬಿಟ್ಟು ಇಲಾಖೆಯವರು ಮಾಡ್ಬೋದಿತ್ತಲ್ಲ ಸರ್.
ಸರ್.
ಏನು ಮಾಡ್ಲಿಲ್ಲಲ್ಲ, ಒಂದ್ ಜೀವ
ಏನ್ ಮಾಡಿದ್ರಿ?
ಸರ್, ಇಬ್ಬರು ಸರಿ ತಪ್ಪು ಮಾಡಿದ್ರು, ಇಬ್ಬರು ಕಡ್ದ ಹಾಕ್ಬಿಟ್ಟಿದ್ರಿ.
ಉಳಿತಿತ್ತಲ್ಲ ಸರ್. ಹ್ಞೂ ರೀ ಸರ್.
ನಾವ್ ಯಾವ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಯಾವ ತಕ್ಕ ಹೋಗಿದ್ದಿಲ್ರಿ ಸರ.
ಹೋಗಿದ್ದಿಲ್ರಿ.
ಇಬ್ಬರನ್ನ ಕಡ್ದ ಹಾಕ್ಬಿಟ್ಟಿದ್ರೆ ಇಬ್ಬರನ್ನ ತಗೊಂಬಂದು SP ಅವರು ಹೇಳಿಕೆ ಕೊಡ್ತಾರೆ ಸರ್.
ನನಗಿಬ್ಬರು ಸಹಾಯ ಪಡ್ದಕ್ಕೆ ಸಂತೋಷ ಇತ್ರಿ. ಯಾಕೆ ಖುಷಿ ಐತಿ. ನನ್ನ ಮಗನ ಒಬ್ಬನ ಅನ್ಯಾಯ ಮಾಡಿ.
ಈ ಗವಿನೇ ಫೋನ್ ಮಾಡಿ ಟಾರ್ಚರ್ ಕೊಟ್ರಂತ ಕೊಡ್ತಾರೆ. ಫೋನ್ ಡೀಟೇಲ್ಸ್ ಎಲ್ಲ ತೆಗಿಸ್ರಿ ಸರ.
ಈಗ ಒಂದು ನಾನು
ಒಂದ್ ದಿವಸಕ್ಕೆ 20 ಸಾರಿ ಫೋನ್ ಹಚ್ಚಿ ಟಾರ್ಚರ್ ಕೊಟ್ಟಿದ್ದಾಳೆ ಅವಳೆ.
ಈಗ ಅವ ನಾನು ಮಾತಾಡಿದ್ದೆ, ನಮ್ಮ ಸಮಾಜದ ಮುಖಂಡರಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಅದಕ್ಕೆ ಕೊಟ್ಟೆ ಕೊಡ್ತಾರೆ. ಯಾರೇ ತಪ್ಪು ಮಾಡಿದ್ರು ಯಾರನ್ನೂ ಸಹಿಸ್ಕೊಳ್ಳೋದಿಲ್ಲ.
ಅದು ಇದು ಆದದ್ದು ಆಗಬಾರ್ದು. ನಿನಗೆ ನಿನ್ನ ಕಷ್ಟ ಏನಂತ, ನಿನಗ ಮತ್ತು ನಿನ್ನ ಗಂಡನ ಕಷ್ಟ ಏನಂತ ನನಗೆ ಗೊತ್ತಾಗತ್ತೆ. ಯಾಕೆ ಗೊತ್ತಾ? ನೀವು ಅಡದು ಮಕ್ಕಳು ನಿಮ್ಮ ಕೈಯಾರ ಮಣ್ಣು ಮಾಡೋದೈತಲ್ಲ, ಅದು ದೊಡ್ಡ ದುರಂತ. ಅದು ಯಾವ ತಂದೆ ತಾಯಿಗೆ ಬರಬಾರ್ದು ಅದು. ಅದಕ್ಕೆ ದಯಮಾಡಿ ನಿಮ್ಮ ಕಷ್ಟ ಏನಂತ ನಮ್ಗೆ ಗೊತ್ತಾಗತ್ತೆ. ನಾನು ಗಮನಿಸಿದ್ದೀನಿ, ಸಮಾಜ ಮುಖಂಡರ ಜೊತೆಗೂ ಮಾತಾಡಿದ್ದೀನಿ. ನಾವು ಏನು ಶಿಕ್ಷೆ ಮಾಡಬೇಕು ಶಿಕ್ಷೆ ಮಾಡೇ ಮಾಡ್ತೀವಿ ತಾಯಿ. 101% ನಾನು ಶಿಕ್ಷೆ ಆಗೇ ಆಗತ್ತ, ವಿಚಾರ ಮಾಡೇ ಮಾಡ್ತೀನಿ.
ಸರ್, ಅವತ್ತು ಸಂಡೇ ಅಲ್ಲ ಸರ್, 19 ಬಾರಿ ಫೋನ್ ಮಾಡ್ಯಾರ ಸರ್. ತೋರ್ಸ್ಯಾರ ಸರ್. ನಾವು ಈ ಥರ ಸಾಯಂಕಾಲ ಮಾಡ್ತೀವಿ, ಮುಂಜಾನೆ ತೋರ್ಸ್ಯಾರ ಸರ್. ಅಲ್ಲಿ ನೋಡಿ ಸರ್, ಅದನ್ನ ತುಣಕ್ ಬೈಕ್ ಆಮೇಲೆ
ನೋಡಿ ನೋಡಿ ನೋಡಿ.
ಉಳಿಸ್ಬೋದಿತ್ತು, ಹೇಳ್ಬೋದಿತ್ತಲ್ಲ ಅವನಿಗೆ. ಒಂದ್ ತಾಸು ಮುಂಚೆ ರೀಲ್ ಮಾಡಿದಂತವ್ ಏನೋ ಅವನು ಉಳಿಸ್ಬೋದಿತ್ತಲ್ಲಪ್ಪ. ನೀನು ನನ್ನ ಮನೆ ಮಗ ಅಲ್ಲೋ, ಗೊತ್ತಾಗ್ಲಿಲ್ಲಪ್ಪ ನನಗೆ. ನಾನು ಕಣ್ ಕಾಣಿಲ್ಲ ನಂದು.
ಅಲ್ರಿ, ಇಷ್ಟೆಲ್ಲ ಮಾಡ್ಯಾರಲ್ರಿ, ಸ್ವಲ್ಪ ವಿಚಾರಿಸಿ
ಮಾಡ್ಸಿ ಮಾಡ್ಸಿ.
ನನಗೆ ಇಲ್ಲಿ ಯಾಕೆ ಬಿಟ್ಟಿದ್ರೆ ನನ್ನ ಮಗನ ಇಲ್ಲಿ ಇಟ್ಕೊಂಡಿದ್ನಿ.
ಅಲ್ಲಿ ಸರ್, ಹಿಂಗ್ ಎತ್ತಿ ಕಚ್ಚಿ ಹಾಕೊಂಡ್ ನಿನ್ ಮಗ ಈ ತರ ಬುದ್ಧಿ ಹೇಳ್ರಿ, ಕಾಲ್ ಕೈ ಮುರ್ಕೊಂಡು ಮನೆಗೆ
ಕಾಲ ಕೈ ನಾನು ನಿಮ್ಮನ್ನ ಯಾಕೆ ನ್ಯಾಯ ಕೇಳ್ತಿದ್ದಿಲ್ಲ. ಕಾಲ ಕೈ ಮುರಿದ್ರೆ ನಾನು ನ್ಯಾಯ ಕೇಳ್ತಿದ್ದಿಲ್ಲ. ನನಗೆ ನ್ಯಾಯನೇ ಬೇಕಾಗಿಲ್ಲ.
ನಮ್ಗೆ ಯಾರಿಲ್ಲ, ನಾವು ಮೂರ್ ಜನ ಹೆಣ್ಮಕ್ಳು, ಇಬ್ರು ಗಂಡ ಮನೆಗೆ ಹೋಗ್ತೀವಿ. ನಮ್ ತಂಗಿ, ನಮ್ಮ ಅಪ್ಪ, ನಮ್ಮ ಮಮ್ಮಿ ನೋಡ್ಕಿನಾರ ಯಾರು ಸರ್ ಹೇಳಿ ನೀವೇ? ಯಾರು ನೋಡ್ಕೊಂತಾರ? ನಾವ್ ಕೊಟ್ ಗಂಡ ಮನೆಗೆ ಹೋಗ್ಬಿಡ್ತೀವಿ, 2 ದಿನ ಅಳ್ತೀವಿ, ಹೋಗ್ತೀವಿ. ನಮ್ ತಂಗಿ ಮದ್ವೆ ಆಗೈತಿ. ನಮ್ಮ ಅಪ್ಪ ರೀ.
ಈಗ ದೊಡ್ಡ ಸರ, ಇವನು ಈ ಎಮ್ಮನಿಂದ ಆ ಹುಡುಗ್ರಿ, ಆ ಹುಡುಗನಿಂದ ಈ ಎಮ್ಮ ರೀ, ಈ ಎಮ್ಮನಿಂದ ಈ ಎಮ್ಮ.
ಇಬ್ಬರು ಮದುವೆ ಆಗೈತೆ.
ಇವ್ರಿಬ್ರು ಮದುವೆ ಆಗೈತೆ ಸರ್.
ಮದುವೆ ಆಗಿಲ್ರಿ.
ಈಕಿ ಫಸ್ಟ್ ರೀ, ಈಕಿ ಆಕಿನ್ ಗೀತ, ಈಕಿ ಸಣ್ಣ.
ನಾವ್ 2 ದಿನ ಅಳ್ತೀವಿ ಸರ್ ಈ ಮನ್ಯಾಗ ಕುಂತು. ನಿಮ್ಮ ಹೆಸ್ರು ಹೇಳಿ, ನಮ್ಮ ಅಣ್ಣ ತಮ್ಮ ಅಂತ ಹೇಳಕ್ ಕುಂತೀವ್ರಿ, ನಮ್ಮ ಅಪ್ಪ ಅಂತ ಹೇಳಕ್ ಕುಂತೀವ್ರಿ. 2 ದಿನ ನಾ ಇಬ್ರು ಕುಂತ್ಕೊಂಡ್ ಅಳ್ತೀವ್ರಿ, ಒಳ್ಳೆ ಗಂಡ ಮನೆಲ್ಲ ಹೋಗ್ತೀವಿ. ನಮ್ಮ ತಂಗಿ ನಮ್ಮ ಅಪ್ಪ ನಮ್ಮ ಅವ್ವ ನೋಡ್ಕಿನಾರ ಯಾರು ಸರ್? ನಮ್ಮ ತಮ್ಮ ಇದ್ದಿದ್ರೆ ನೋಡ್ಕೊಂತಿರ್ತಿಲ್ರಿ.
ಒಬ್ನ ಮಗರಿ ಹೆಂಗಾಗುತ್ತೆ ಹೇಳ್ರಿ? ಒಬ್ನ ಮಗರಿ.
ಬಿಟ್ರೆ ಬಿಟ್ಟು ಮತ್ತೆ ಬ್ಯಾರೆ ಲವ್ ಮಾಡಿ ಅವ್ನು ಹಂಗೆ ಕೊಲೆ ಮಾಡಿಸ್ಬಿಡ್ತಾರೆ ಸರ್. ಪ್ಲೀಸ್ ರೀ.
ಕೇಳಮ್ಮ ಅವ್ವ.
ನಮ್ಗಾದ ಅನ್ಯಾಯ ಯಾರಿಗೆ ಆಗಕ್ ಬಿಡ್ಬ್ಯಾಡ್ರಿ.
ಅಲ್ರಿ, ಇಷ್ಟ
ಲಾಸ್ಟ್ ಆಗ್ಲಿ ನಮ್ಮಿಂದನ.
ಇಬ್ಬರನ್ನ ಮಾಡಿದ್ರೆ ಸಂತೋಷ.
ಶಿಕ್ಷೆ ಕೊಡಿಸ್ಲೇಬೇಕು.
ಈಗ ಎಲ್ಲ ಮಕ್ಕಳೇ ಕೇಳ್ರಿ.
ಏನಾರ ಶಿಕ್ಷೆ
ಮಾಡ್ಕೋಬೇಡ ಅಮ್ಮ ಅಮ್ಮ ಅಮ್ಮ.
ಅಲ್ರಿ,
ಈಗ ಕೇಳು, ಮಾಡ್ತೀವಿ. ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ.
ಬೈಲಿ ಕೆಡಕ್ರಿ ಸರ್, ನೀವು ಇಲ್ಲಿಗೆ ಬಿಡ್ಬ್ಯಾಡ್ರಿ. ಅವ್ರಿಂದ ಯಾರ್ಯಾರು ಅದಾರ, ಅವ್ರ ಕೈವಾಡ ಯಾರ್ಯಾರು ಎಲ್ಲಾರ್ನು ಬೈಲಿ.
ಯಾರ್ಯಾರ ಕೈಯಿಂದ ಅದಾರ ಅವ್ರೆಲ್ಲ.
ಈ ತರ ಐತಲ್ರಿ, ಯಾರ ಮಕ್ಳಿಗೆ ಆಗ್ಬಾರ್ದು. ನನ್ನ ಮಕ್ಕ ಒಬ್ಬತ್ತಿಗೆ ಕೊನೆ ಆಗ್ಬೇಕು.
ಅಲ್ರಿ, ಇವತ್ತು ಅವ್ರಿಗೆ ಮಾಡ್ತಾರ, ನಾಳೆ ಇನ್ನೊಬ್ರಿಗೆ ಮಾಡ್ತಾರೆ.
ಯಾರಿಗೆ ಆಗ್ಬಾರ್ದು ಇದು? ಯಾರಿಗೆ ಆಗ್ಬಾರ್ದು. ಎಲ್ಲಾರು ಮಕ್ಳು ಪ್ರೀತಿ ಮಾಡ್ತಾರ. ಪ್ರೀತಿ ಮಾಡ್ದಾರ ಯಾರು ಇಲ್ರಿ ಜಗತ್
ಮಾಡ್ತಾರೆ ನನ್ನ ಮಗ.
ಇವತ್ತು
ಭಾಷಣ ಮಾಡ್ಬೇಡ.
ನಾವು ನಿನ್ನ ಜೊತೆಗದೀವಿ, ನಾವು ಜೊತೆಗದೀವಿ, ನಿನ್ ಜೊತೆಗದೀವಿ. ಶಿಕ್ಷೆ ಏನಾಗುತ್ತೆ, ತಪ್ಪು ಮಾಡಿದವ್ರಿಗೆ ಎಲ್ಲ ಶಿಕ್ಷೆ ಆಗತ್ತೆ. ಯಾವುದೇ ಕಾರಣಕ್ಕೂ ವಿಚಾರ ಮಾಡ್ಕೋಬೇಡ. ನಾನು ಸಮಾಜ ಮುಖಂಡರ ಜೊತೆಗೆ ಎಲ್ಲ ಮಾತಾಡಿದ್ದೀನಿ. ನಾವು ನಿನ್ ಜೊತೆಗಿದ್ದೀವಿ, ಸರ್ಕಾರ ನಿನ್ ಜೊತೆಗೆ ಐತಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಕೊಡಂತ ಪ್ರಶ್ನೆ ಇಲ್ಲ. ನನಗೆ ನಾನು ಹೈವೇಗೆ ನಾನು ಮಾತಾಡಿದ್ದೆ ಅಷ್ಟೇ. ನಾನು ಒಂದೇ ಮಾತು ಹೇಳಿದೆ, ಯಾರಿಗೇನಾರ ದುಃಖ ಆಗತ್ತೆ ಗೊತ್ತಿಲ್ಲ, ಅವ್ರ ತಂದೆ ತಾಯಿ ಅದಾರಲ್ಲ, 24 ವಯಸ್ಸಿನ ಮಗನ ಹೋಗಿ ಮಣ್ಣೆ ಗಿಡದೈತಲ್ಲ, ಆ ನೋವು ಯಾರಿಗೆ ಆಗತ್ತೆ, ಯಾರಿಗೆ ಬರಬಾರ್ದದು ಅಂತ. ನಮಗೆಲ್ಲ ನೋವಿದೆ ಅಮ್ಮ. ನಾವು ಕಷ್ಟದ ಸುಖ ಎಲ್ಲದು ನೋಡಿ, ಕಷ್ಟ ಏನು ಎಂತ ಅಂತ ನೋಡಿದ್ದೀವಿ. ನಮ್ಮ ಮುಖಂಡರ ಜೊತೆಗೆ ಮಾತಾಡಿದ್ದೀನಿ, ಅದನ್ನೇ ಹೇಳಿದ್ದೀನಿ, ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ಎಲ್ಲರ ಸಮಕ್ಷಮದೊಳಗೆ ಮಾತಾಡಿದ್ದೀನಿ.
ಅಂತದ್ರಲ್ಲ ನಾವು ಗಂಡ ಹೆಂಡತಿ.
ಹೌದೌದಮ್ಮ, ಅದು ಹಂಗೆ. ಇವತ್ತ ಅದನ್ನೇ ಹೇಳಕತ್ತೀನಿ ನಾನು ಅದನ್ನೇ ಹೇಳಕತ್ತೀನಿ. ಅಂತ ಇಂಥ ಇದ್ರೊಳಗ ಮಗ ಸಾಯೋದೈತಲ್ಲ, ಅದು ಅಡದು ತಂದೆ ತಾಯಿ ನೋವಿನ ಸಂಗತಿ ಅದು.
ಒಟ್ಟಿಗೆ ಪಟ್ಟಿಗೆ ಏನಾರ ಚುಚ್ಚಿದ್ರೆ.
ಅಮ್ಮ, ಅದು ನಾವು
ಸ್ವಲ್ಪ ಕೋಆಪರೇಟ್.